ಈ ರಾಶಿಯ ಹುಡುಗಿಯರಿಂದ ತಮ್ಮ ಗಂಡನ ಮನೆಯವರು ಕೋಟ್ಯಾಧೀಶರಾಗೋದು ಪಕ್ಕಾ ಜ್ಯೋತಿಷ್ಯದ ಪ್ರಕಾರ ಪ್ರತಿ ರಾಶಿಯವರಿಗೆ ತಮ್ಮದೇ ಆದ ವಿಶೇಷ ಗುಣವಿರುತ್ತದೆ ಹಾಗೆ ಕೆಲವು ರಾಶಿಯ ಹುಡುಗಿಯರ ಮೇಲೆ ಲಕ್ಷ್ಮೀ ದೇವಿಯ ವಿಶೇಷ ಕೃಪೆ ಇರುತ್ತದೆ ಯಾವ ರಾಶಿಯ ಹುಡುಗಿಯರು ತಮ್ಮ ಗಂಡನ ಮನೆಯವರಿಗೆ ತುಂಬಾನೇ ಲೆಕ್ಕೇ ಆಗಿರುತ್ತಾರೆ ಎಂದು ಇಲ್ಲಿ ತಿಳಿಯಿರಿ ಜ್ಯೋತಿಷ್ಯದಲ್ಲಿ ಹನ್ನೆರಡು ರಾಶಿಗಳ ಬಗ್ಗೆ ಹೇಳಲಾಗಿದೆ ಪ್ರತಿ ರಾಶಿಯೂ ಒಂದೊಂದು ಗ್ರಹದ ಜೊತೆ ಸಂಬಂಧ ಹೊಂದಿದೆ ಎಲ್ಲ ರಾಶಿಯವರ ಗುಣ ಬೇರೆ ಬೇರೆಯಾಗಿರುತ್ತದೆ ಕೆಲವರು ಹೆಚ್ಚು ಗುಣವನ್ನು ಹೊಂದಿದ್ದರೆ ಕೆಲವರು ಬಡವರಾಗಿರುತ್ತಾರೆ ಹೆಚ್ಚಿನ ಹುಡುಗಿಯರು ತಮ್ಮ ಸಂಗಾತಿ ಮತ್ತು ಗಂಡನ ಮನೆಯವರ ಬಗ್ಗೆ ಹೆಚ್ಚು ಯೋಚಿಸುತ್ತಾರೆ ಇಲ್ಲಿ ಹೇಳಿರುವ ಕೆಲವು ರಾಶಿಯವರು ತಮ್ಮ ಗಂಡನ ಬಗ್ಗೆ ಗಂಡನ ಮನೆಯವರ ಅದೃಷ್ಟವನ್ನೇ ಬದಲಾಯಿಸಲಿದ್ದಾರೆ ನಿಮ್ಮ ರಾಶಿಯು ಈ ಲಕ್ಕಿ ರಾಶಿಗಳಲ್ಲಿ ಒಂದಾಗಿದೆಯಾ ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ ಮೊದಲನೆಯ ರಾಶಿ ಕಟಕ ರಾಶಿ ಕಟಕ ರಾಶಿಯ ಹುಡುಗಿಯರು ಉತ್ತಮ ಗೃಹಿಣಿ ಮತ್ತು ಪರೋಪಕಾರಿಗಳಾಗಿರುತ್ತಾರೆ ಇವರ ಮನೆಯಲ್ಲಿ ಸುಖ ಶಾಂತಿ ನೆಲೆಸಿರುತ್ತದೆ ಈ ರಾಶಿಯ ಮಹಿಳೆಯರು ತಮ್ಮ ಗಂಡನಿಗೆ ಸಂಪೂರ್ಣ ಬೆಂಬಲವನ್ನು ನೀಡುತ್ತಾರೆ ಮತ್ತು ಮನೆಯವರಿಗೆ ಸಂಪೂರ್ಣವಾಗಿ ಸಮರ್ಪಿತರಾಗಿರುತ್ತಾರೆ ಮೀನರಾಶಿ ಈ ರಾಶಿಯ ಮಹಿಳೆಯರು ದಯಾಪರರು ಸೂಕ್ಷ್ಮ ಮತ್ತು ಸಹಾನುಭೂತಿಯುಳ್ಳವರಾಗಿರುವರು ಇವರ ಪ್ರೀತಿ ಮತ್ತು ಸ್ನೇಹವನ್ನು ನೋಡಿ ಇವರ ಗಂಡ ಹೆಚ್ಚು ಸಂತೋಷ ಪಡುತ್ತಾರೆ ಇವರು ತಮ್ಮ ಮನೆಯವರಿಗಾಗಿ ಯಾವುದೇ ರೀತಿಯ ತ್ಯಾಗ ಮಾಡಲು ಸಿದ್ಧರಿರುತ್ತಾರೆ ಮುಂದಿನ ರಾಶಿ ವೃಷಭ ರಾಶಿ ವೃಷಭ ರಾಶಿಯ ಹುಡುಗಿಯರು ಧೈರ್ಯಶಾಲಿಗಳು ಜವಾಬ್ದಾರಿಯುತ ಮತ್ತು ಉತ್ತಮ ಗೃಹಿಣಿಯರಾಗಿರುತ್ತಾರೆ ಇವರು ಮನೆಯಲ್ಲಿ ಯಾವತ್ತಿಗೂ ಧನ ಸಂಪತ್ತಿಗೆ ಕೊರತೆ ಇರುವುದಿಲ್ಲ ಇವರು ತನ್ನ ಸಂಗಾತಿ ಮತ್ತು ಮನೆಯವರಿಗೆ ಬೆಂಬಲವಾಗಿ ಬಲವಾದ ಆಧಾರವಾಗಿರುತ್ತಾರೆ ಮುಂದಿನ ರಾಶಿ ರಾಶಿ ಈ ರಾಶಿಯ ಮಹಿಳೆಯರು ಬುದ್ಧಿವಂತರು ಚಾಣಾಕ್ಷರು ಮತ್ತು ಕಠಿಣ ಪರಿಶ್ರಮಿಗಳಾಗಿರುತ್ತಾರೆ ಇವರ ಬುದ್ಧಿವಂತಿಕೆಯನ್ನು ಇವರ ಸಂಗಾತಿ ಹೆಚ್ಚು ಗೌರವಿಸುತ್ತಾರೆ ರಾಶಿಯ ಮಹಿಳೆಯರು ಯಾವಾಗಲೂ ತಮ್ಮ ಮನೆಯವರಿಗೆ ಅತ್ಯುತ್ತಮವಾದದ್ದನ್ನೇ ಆಯ್ಕೆ ಮಾಡುತ್ತಾರೆ ಮುಂದಿನ ರಾಶಿ ತುಲಾರಾಶಿ ತುಲಾರಾಶಿಯ ಮಹಿಳೆಯರು ಆಕರ್ಷಕ ಮತ್ತು ಸ್ನೇಹಪರರಾಗಿರುತ್ತಾರೆ ಇವರ ವ್ಯಕ್ತಿತ್ವ ಮತ್ತು ಸ್ವಭಾವವನ್ನು ಇವರ ಮನೆಯವರು ಹೆಚ್ಚು ಮೆಚ್ಚುತ್ತಾರೆ ಈ ರಾಶಿಯ ಹುಡುಗಿಯರು ತಮ್ಮ ಕುಟುಂಬದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ